ಗುಲಗಂಜಿ ಇದು ಚೀನಾದಲ್ಲಿ ಪ್ರೀತಿಯ ಸಂಕೇತ. ಮಲೇಷಿಯಾ, ಇಂಡೋನೇಷ್ಯಾಗಳಲ್ಲಿ ಸಹ ಗುಲಗಂಜಿಯು ಫೇಮಸ್ ಆಗಿರುವುದು. ಇದು ಚಿನ್ನಕ್ಕೆ ಸಮ. ಈ ಬೀಜಗಳು ಮನೆಯಲ್ಲಿದ್ದರೆ ಲಕ್ಷ್ಮೀ ಕೃಪೆಗೆ ಪಾತ್ರರಾಗುವರು. ಅಕ್ಷತೆಗೆ, ಲಕ್ಷ್ಮೀ ಪೂಜೆಗಳ ದಿವಸ, ದೀಪಾವಳಿಗೆ ಇದನ್ನು ಪೂಜಿಸಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಮನೆಯಲ್ಲಿಟ್ಟರೆ ಲಕ್ಷ್ಮೀ ಕಟಾಕ್ಷ ಆಗುವುದು. ಇದು ಗೃಹ ದೋಷಗಳಿಗೆ ಬರುವುದು, ನಕಾರಾತ್ಮಕ ಶಕ್ತಿ ದೂರವಾಗುವುದು. ಇದು ಅಪಾಯಗಳ ವಿರುದ್ಧ ಹೋರಾಡುವುದು. ಪರಿಣಾಮಕಾರಿ ಬೀಜ ಇದು. ಇದರಲ್ಲಿ ಕೆಂಪು, ಬಿಳಿ, ಹಸಿರು, ಹಳದಿ, ಕಪ್ಪು ಹೀಗೆ 5 ಪ್ರಕಾರ ಇರುವುದು. ಇದು ಕೆಟ್ಟ ದೃಷ್ಟಿಯಿಂದ ರಕ್ಷಿಸುತ್ತದೆ. ಬಿಳಿ ಬಣ್ಣದಿಂದ ಶುಕ್ರಗ್ರಹ ದೋಷ, ಕೆಂಪು ಗುಲಗಂಜಿಯಿಂದ ಕುಜ ದೋಷ, ಕಪ್ಪು ಬಣ್ಣದ ಗುಲಗಂಜಿಯಿಂದ ಶನಿ ದೋಷ, ಹಳದಿ ಗುಲಗಂಜಿಯಿಂದ ಗುರುದೋಷ, ಹಸಿರು ಬಣ್ಣದಿಂದ ಬುಧ ದೋಷ ಹೀಗೆ ನಿವಾರಣೆ ಆಗುವುದು. ಕೆಟ್ಟ ಚಿಂತನೆ, ಕೆಟ್ಟ ದೃಷ್ಟಿ ಇರುವವರ ಜೊತೆ ಈ ಗುಲಗಂಜಿ ಇರುವುದಿಲ್ಲ. ಆದರೆ ಈ ಗುಲಗಂಜಿಯಲ್ಲಿ ಅಬ್ರಿನ್ ಎಂಬ ವಿಷ ಇರುವುದರಿಂದ ಇದು ನಾಗರ ಹಾವಿಗಿಂತಲೂ ತುಂಬ ಕೆಟ್ಟದ್ದು. ಹಾಗಾಗಿ ಗುಲಗಂಜಿಯ ಬೀಜವನ್ನು ಸೇವಿಸುವ ಹಾಗಿಲ್ಲ. ಇದರ ಎಲೆಯು ಸಿಹಿಯಾಗಿದ್ದು ಇದನ್ನು ತಿಂದರೆ ತಾಜಾತನ ಬರುವುದು. ಗುಲಗಂಜಿಯ ಬೇರಿನ ಚೂರ್ಣದ ಇದರ ಸೇವನೆಯನ್ನು ಮಾಡಬಹುದು. ಕೆಂಪು ಗುಲಗಂಜಿ ಅಕ್ಕಸಾಲಿಗರು ಇಟ್ಟುಕೊಂಡಿರ್ತಾರೆ. ಇದರ ತೊಗಟೆ ಕ್ಯಾನ್ಸರ್ ಚಿಕಿತ್ಸೆಗೆ ಸಹ ಬರುತ್ತದೆ.